ಲೋ ಗೋಪಾಲ, ನಿನ್ನೆ ಅಂತೂ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಟ್ಟಿದ್ದಕ್ಕಲ್ಲ, ಭಾರಿ ಖುಷಿಯಾಗೋಯ್ತು ನನಗೆ. ಅಲ್ಲ, ನಾನು ಹೇಳ್ದಂಗೆ ಸುಮಾರು ಹೊತ್ತು ಗಂಟೆ ನಿನ್ಸ್ಕೊಂಡು ಮಾತಾಡಿದಿ, ಫೋಟೋ ಗೀಟ ಎಲ್ಲ ತಗೊಂಡೇನಿ, ಅರ್ಥ ಆಯ್ತಾ? ಒಂದು ಕೆಲಸ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದಿ. ನೀನು ಏನೂ ಇಲ್ಲ, ಇನ್ನೊಂದು ಕೆಲಸ ಮಾಡಿ ಮುಗಿಸ್ಬಿಟ್ರೆ ನೋಡು, ನಿನಗೂ ಸಂಬಳನೂ ಸಿಗ್ತದೆ. ಅದಕ್ಕಿಂತ ಹೆಚ್ಚಾಗಿ ಇಷ್ಟು ಕೆಲಸ ಎಲ್ಲ ಜಲ್ದಿ ಮುಗಿಸಿದ್ಕೆ ಒಂದು 2,000 ಹೆಚ್ಚಾಗಿ ಸಿಗ್ತದೆ ನೋಡು. ಇದೊಂದು ಕೆಲಸ ಆರಾಮಾಗಿ ಮುಗಿಸ್ಕೊಟ್ಬಿಟ್ರೆ ನಿನಗಂತೂ ಮುಂದೆ ಏನು ಬೇಕಾದಷ್ಟು ಕೆಲಸ ಸಿಗ್ತಾ ಇರ್ತವೆ. ನಾಗಾಗ ನೀನು ಕರಿತಾ ಇರ್ತೀನಿ, ಬಂದು ಬಂದು ಹೋಗಿ ಕೆಲಸ ಮಾಡ್ಕೊಂಡು ಹೋಗು. ಯಾರು ಕೊಡ್ತಿದ್ರು 50, 100 ರೂಪಾಯಿ, 20 ರೂಪಾಯಿ, 10 ರೂಪಾಯಿಗೆಲ್ಲ ತವೆ ಎಲ್ಲನೂ ಕೈ ಕೊಡ್ತಿದ್ದೆ. ಈಗ ಆರಾಮಾಗಿ ಕುಡ್ಕೊಂಡು ತಿನ್ಕೊಂಡು ಏನು ಬೇಕು, ಬಿರಿಯಾನಿ ಬೇಕು, ಚಿಕನ್ ಬೇಕು, ಮೀನು ಬೇಕು, ಎಣ್ಣೆ ಬೇಕು, ಎಲ್ಲನೂ ಆರಾಮಾಗಿ ತಿನ್ಕೊಂಡು ಕುಡ್ಕೊಂಡಿರ್ಬೋದು, ಆರಾಮಾಗಿ ಜೀವನ ಮಾಡ್ಕೋಬೋದು ನೋಡು. ಏನೂ ಇಲ್ಲ. ಏನು ಗೊತ್ತಾ, ನಿನಗೊಂದು ವಿಚಾರ ಹೇಳಬೇಕು, ಯಾರಿಗೂ ಹೇಳಕ್ಕೆ ಹೋಗ್ಬೇಡ. ಮುಖ್ಯವಾದ ವಿಚಾರ ಅಂದರೆ ಮುಖ್ಯವಾದ ವಿಚಾರ. ಇಲ್ಲೇ ಯಾರು ನೋಡು, ಅಕ್ಕಪಕ್ಕದಲ್ಲಿ ಯಾರು ಇದ್ದಾರ ಏನೋ ಅಂತವ. ಅಕಸ್ಮಾತ್ ಯಾರು ಇದ್ದರೆ ಮಾತಾಡೋಕ್ಕಾಗಿಲ್ಲ, ಆಮೇಲೆ ಯಾರು ಬನ್ನಿ ಬಿಟ್ರೆ ಏನು ಕತೆ ಅಂತ. ಮುಖ್ಯವಾದ ವಿಚಾರ ಇದು, ಮಾಮೂಲಿ ವಿಚಾರ ಅಲ್ಲ, ಭಾರಿಯ ಸೀರಿಯಸ್ ವಿಚಾರ. ಆಮೇಲೆ ಯಾರಿಗೂ ಗೊತ್ತಾಗಬಾರ್ದು, ಅನುಮಾನ ಬರಬಾರ್ದು, ಹಂಗೆ ಮಾಡಬೇಕು. ಆಮೇಲೆ ಹುಷಾರಾಗಿ ಮಾಡಬೇಕು ಕೆಲಸ. ಅವೆಲ್ಲ ಸುಲಭ, ನಾನು ಮೊದಲು ಹೇಳಿದ್ನಲ್ಲ ಕೆಲಸಗಳು, ಅವೆಲ್ಲ ಭಾರಿ ಸುಲಭದ ಕೆಲಸ. ಇವತ್ತು ಭಾರಿಯ ಎಂಥ ಕೆಲಸ ಅಂದರೆ ಸೀರಿಯಸ್ ಆಗಿ ಮಾಡಬೇಕು, ಆಮೇಲೆ ಯಾರಿಗೂ ಗೊತ್ತಾಗಬಾರ್ದು. ಹಸಿ ಎಚ್ಚರಿಕೆಯಿಂದ ಅದೇ ಹೆಂಗೆ ಏನಂದ್ರೆ ಅದಕ್ಕೆ ಗೊತ್ತಾಗ್ದಂಗೆ ಮಾಡ್ತಾರಲ್ಲ, ಅದೇ ಕಂಡುಹಿಡಿತಾರಲ್ಲ ಪೊಲೀಸ್ಗಳು ಏನಾರು, ಹಂಗೆ ಹುಷಾರಾಗಿ ನಿಧಾನವಾಗಿ ಮಾಡಬೇಕು ಅಂತ ಕೆಲಸ ಇದು. ಹುಷಾರಾಗಿ ಮಾಡಬೇಕು. ಹೇಳ್ತೀನಿ ನಾನು ಏನು ಎತ್ತ ಅಂತ ಎಲ್ಲ ನಿನಗೆ ವಿವರಣೆ ಕೊಡ್ತೀನಿ. ಕೆಲಸ ನೀನು ಅಚ್ಚುಕಟ್ಟಾಗಿ ಮಾಡೋಕ್ಕೆ ರೆಡಿಯಾಗಿದ್ದಿ ತಾನೆ? ಯಾವಾಗ ಮುಗಿಸ್ಕೊಟ್ಟು ಹೇಳು, ನಾನು ಹೇಳ್ತೀನಿ ಏನು ಕೆಲಸ ಏನು ಎತ್ತ ಅಂತವ ಹೇಳ್ಕೊಟ್ಟನು ನಾನು. ಏನು ಈಗ ಅದೇನೋ ಏನು ಮಾತಾಡಬೇಕು ಕನಕ ಅಂದಲ್ಲ, ಮೀನಕ್ಕ ಏನೋ ಮಾತಾಡಬೇಕು ಅಂತವ, ಏನು ಮಾತಾಡಬೇಕು?
ಏ ಅದೇ ಕನಕ, ನಾನು ಕೆಲಸ ಮಾಡ್ಕೊಟ್ಟಿವನಿಲ್ಲ, ಓ ನಿನ್ಗೆ ಹಿಡಿಸ್ತಕ ಹಿಡಿಸ್ತೋ ಇಲ್ಲ ಇನ್ನೂ ಚೆನ್ನಾಗಿ ಮಾಡ್ಬೇಕಾಯ್ತಕ್ಕ. ನೀನಂತವೇ ನಿಜವಾಗ್ಲೂ ನೀನು ನೋಡಿ ಹೇಳ್ದಂಗೆ ನಡ್ಕತಿದ್ದಿ ಕನಕ, ಹೆಂಗೆ ಮಾತು ಕೊಟ್ಟಿದ್ಯೋ ಹಂಗೆ ನಡ್ಕತಿದ್ದಿ ನೀನು. ಅಲ್ಲ ಅಷ್ಟು ಚೆನ್ನಾಗಿ ನೀನು ಇದು ಮಾಡ್ಬಿಟ್ಟಲ್ಲ, ಹೆಂಗೆ ಹೇಳ್ತಿದ್ದಿ ಹಂಗೆ ಸಂಬಳನೂ ಅಷ್ಟೇ ಕರೆಕ್ಟ್ ಟೈಮಿಗೆ ಕೊಟ್ಬಿಡ್ತಿದ್ದಿ. ಹ್ಞೂ ಬಾ ನನಗೆ ಯಾಕ ನಿನ್ನಂಥ ಕೆಲಸ ಅಲ್ಲ ಕನಕ. ಸರಿ, ಇದರಿಂದ ನಿನಗೆ ಏನು ಲಾಭ ಸಿಕ್ಕದು? ಅಲ್ಲ ಬರೀ ಹೋದೆ ಒಂದು ಫೋಟೋ ತಗೊಂಡೆ ಮಾತಾಡಿಸ್ದೆ, ನಿನ್ಗೇನಕ್ಕ ಸಿಕ್ಕದು? ಏ ನನಗಂತೂ ಏನೂ ಅರ್ಥ ಆಯ್ತಿಲ್ಲ ಕನಕ, ಅದು ಏನು ಮಾಡ್ತಿದ್ದಿ ನೀನು? ಇಲ್ಲ ನಮ್ಗೆ ಗೊತ್ತಿತ್ತಿಲ್ದರೆ ಪೋಲ್ಗಿರಿ ಸಾಕ್ಬಿಟ್ಟಿದ್ದಿ ಹೆಂಗೆ ನೀನು? ನನ್ಗೆ ಒಂದು ಗೊತ್ತಾಯ್ತಲ್ಲ ಕನಕ, ಒಂದು ಅರ್ಥನೇ ಆಯ್ತಿಲ್ಲ ನೀನು ಏನು ಮಾಡ್ತಿದ್ದಿ, ನೀನು ಹೆಂಗಿದ್ದಿ ಏನು ಎತ್ತ, ತಲೆಗೆ ಹೊಳಿತಾ ಇಲ್ಲ. ಯೋಚನೆ ಮಾಡಿ ಮಾಡಿ ಸಾಕಾಗೋಯ್ತು. ಅದು ಯಾಕೆ ಹಿಂಗೆ ಮಾಡ್ತಿದ್ದಿ? ಅದೊಂದು ಕಾರಣ ಮಾತ್ರ ಹೇಳಿಲ್ಲ ಕನಕ ನೀನು. ಅಲ್ಲ ನನ್ನ ಇಷ್ಟ ಅಂತಿದ್ದಿ, ಅಲ್ಲ ನನಗಾರು ಗೊತ್ತಾಗ್ಬೇಡ್ದ ಮಾಡೋನು ಕೆಲಸ, ನನಗಾರು ಹೊಸಿ ಗೊತ್ತಾಗ್ಬೇಡ್ದ ಏನಕ್ಕೆ ಮಾಡ್ತಾನೆ ಎತ್ತಕ್ಕೆ ಅಂತ? ಹೊಸಿ ಕಾರಣ ಗೊತ್ತಾದ್ರೆ ನಾನುವೇ ಮಾಡೋಕ್ಕೆ ಈಜಿ ಆಯ್ತದೆ, ಆಮೇಲೆ ನನಗೂ ಖುಷಿ ಆಯ್ತದೆ. ಒಂದು ಕಾರಣ ಗೊತ್ತಿರ್ತದಲ್ಲ, ಅದನ್ನ ಹೆಂಗಾರು ಮಾಡಿ ಪೂರ್ಣ ಮಾಡಬೇಕು ಕೆಲಸ ಅಂತ ಅನಿಸ್ತದೆ. ನೀನು ನೋಡ್ರಿ ಹೇಳ್ತಾನೂ ಇಲ್ಲ ಮಾಡ್ತಾನೂ ಇಲ್ಲ, ಆಮೇಲೆ ಹೇಳ್ತೀನಿ ಆಮೇಲೆ ಹೇಳ್ತೀನಿ ಅಂತ ಕೂತಿದ್ದಿಲ್ಲ, ಏನಕ್ಕಕ್ಕ ಅಂತ ಮುಖ್ಯವಾದ ಯಾರಿಗೂ ಹೇಳ್ಬೇಡ್ದ?
ಓಹೋ, ಇವನು ಸರಿ ಅದವನೇ ಕಂತಕೋ. ಏನಾರು ನಾನು ಏನಕ್ಕೆ ಹಿಂಗೆ ಮಾಡ್ತಾನೆ ಅಂತ ಗೊತ್ತಾದರೆ ಇವ್ನು ನಿಜವಾಗ್ಲೂ ನಂಗೆ ಕೆಲಸ ಮಾಡ್ಕೊಟ್ಟಾನ? ನನಗಂತೂ ಗೊತ್ತಿಲ್ಲ ಕಣಪ್ಪ. ಅದಕ್ಕೆ ಏನು ಎತ್ತ ಅಂತ ಇವನಿಗೆ ಒಂಚೂರು ಗುರ್ತು ಬಿಟ್ಕೊಟ್ಟಿಲ್ಲ ಇವನಿಗೆ. ಸುಮ್ಮನೆ ಏನಕ್ಕೂ ಅಂತ ಹೇಳಿವ್ನಿ. ಇವ್ನಿಗೆ ಹೇಳ್ಕೊಟ್ಬಿಡು, ಹೇಳ್ಕೊಟ್ಬಿಟ್ಟು ಊರಲ್ಲೆಲ್ಲ ಡಂಗೂರ ಸಾರ್ಬಿಟ್ಟು ನನ್ನ ಮಾನ ಮರ್ಯಾದೆ ತೆಗೆದ್ಬಿಡ್ಲಿ. ಅವ್ನು ಸಿಗಾಕಂಡದಲ್ದೇ ಊರಲ್ಲೇ ಈಗ ನನ್ನ ಬಗ್ಗೆ ಬೇಕಾದಂಗೆ ಆಡ್ತಾ ಕೂತವ್ರೆ. ಇನ್ನು ಇವನು ಹೋಗಿ ವಿಚಾರನ ಹೇಳ್ಬಿಟ್ರೆ ಇನ್ನು ನನ್ನ ಕತೆ ಮುಗೀತು. ಮೊದಲೇ ನಮ್ಮ ಊರವ್ರಿಗೆ ನನ್ನ ಕಂಡ್ರೆ ಆಯ್ಕಿಲ್ಲ, ಮೊದ್ಲಾಗೆ ನನ್ನ ಕಂಡ್ರೆ ಏನೋ ನಾಯಿ ನಂಗೆ ಆಡ್ತವೆ ಅಂತ್ಯದ್ರಲ್ಲಿ ಇವ್ನು ಹಿಂಗೆ ಹೋಗಿ ಹೇಳ್ಬಿಟ್ರೆ ಹಿಂಗೆ ಈ ಕಾರಣ ಹಿಂಗೆ ಮಾಡ್ತಾಳೆ ಅಂತ ಎಲ್ಲವ ಬರ್ಲು ಕಡಿ ತಕ ಬರ್ತಾರೆ ಹೊಟ್ಟೊಟ್ಟಿಗೆ ಊರಲ್ಲಿರೋರೆಲ್ಲವ. ಹ್ಞೂ, ಬರ್ಲು ಕಡಿ ಏನು ಜೋಡ್ನೆ ಹೆತ್ಕೊ ಬರ್ತಾರೆ ಅಷ್ಟೇ. ಏನು ಇವನೊಳೆ ಸರಿಯಾದವನೇ, ಎಲ್ಲನೂ ಕೇಳ್ಕೊ ಬರ್ತಾರೆ. ಬಾ, ಹಣೆ ಬರ ಬಂದದ ಹಿರಂದಿರ ಹೇಳ್ಬಿಡ್ತೀನಿ. ಯಾಕೆ ಕಾಸು ಕೊಡ್ತೀರಲ್ವ, ಕಾಸು ಕೊಡ್ತಿದ್ದಿ ನೀನು ಮಾಡ್ತಿದ್ದಿ ಅಷ್ಟೇ. ಅದು ಬಿಟ್ಬಿಟ್ಟು ನಿಮಗೆ ಕಾರಣ ಗಿರಣ ಎಲ್ಲ ಏನು ಮಾಡೋಕ್ಕೆ, ಏನು ಮಾಡೋಕ್ಕೆ? ಈಗ ಇರೋ ಕಾರಣನೆಲ್ಲ ಹೇಳ್ಬಿಡು. ಅಕಸ್ಮಾತ್ ಏನು ಸಿಗಾಕಂಡ್ ಕಾಲಕ್ಕೆ ಇವ ಅಕ್ಕನೇ ಹಿಂಗೆ ಮಾಡಕ್ಕೆ ಹೇಳಿದ್ಲು, ಇದು ಕಾರಣ ಹಿಂಗದೆ ಹಂಗದೆ ಅಂತ ಹೇಳ್ಬಿಟ್ರೆ ನನ್ನ ಮರ್ಯಾದೆ ಉಳ್ಕೊಂಡದ ಊರಲ್ಲಿ. ಈಗಲೇ ಮೂರು ಕಾಸಿಲ್ಲ, ಮೂರು ಕಾಸಿಗೆ ಹರಾಜಾಕ್ಬಿಟ್ಟವ್ನೆ. ಕಿವುಡಿ ಮುಂಡೆಯವರು ಮೂರು ಕಾಸು ಹರಾಜಾಕ್ಬಿಟ್ಟವ್ರೆ ನನ್ನ ಮಾನ ಮರ್ಯಾದೆಯೇ. ಇವ್ನು ಹೇಳ್ಬಿಡು, ಇವ್ನು ಮೂರು ಕಾಸು ಹರಾಜಾಕ್ಬಿಟ್ಟು ಏನು ಊರಲ್ಲಿ ತಲೆ ಎತ್ತು ಬರ್ದಂಗೆ ಮಾಡ್ಬಿಡ್ಲಿ.
ಅಕ್ಕ ಅಕ್ಕ, ಏನು ಯೋಚನೆ ಮಾಡ್ತಾ ಇದೀಯಕ್ಕ?
ಏ, ಏನೂ ಇಲ್ಲ, ಏನೂ ಇಲ್ಲ ಕತೆ. ಈಗ ಹೇಳೋ ಸಮಯ ಬಂದಿಲ್ಲ, ಯಾವತ್ತಾರು ನಾನು ನಿನ್ಗೆ ಹೇಳ್ಕೊಡ್ತೀನಿ. ಈಗ ನಾನು ಒಂದು ಔಷಧಿ ತಂದೀನಿ, ಅರ್ಥ ಆಯ್ತಾ? ಹಾಂ, ಒಂದು ಔಷಧಿ ತಂದೀನಿ. ಅದನ್ನ ನೀನು ಏನು ಮಾಡು ಅಂದರೆ ಹೆಂಗಾರು ಮಾಡಿ ಅಲ್ಲಿ ನೆನೆ ಮಾತಾಡ್ಸ್ತಲ್ಲ ರತ್ನಿ.
ಓ, ಹೆಣ್ಣು ಅಣ್ಣ ಅಣ್ಣ ಅಂತ ಮಾತಾಡ್ಸ್ತಲ್ಲ ಆ ಹೆಣ್ಗ?
ಅಯ್ಯೋ, ಅವಳಿಗೆಯ. ಅವಳನ್ನ ಹೆಂಗಾರು ಮಾಡಿ ಇದು ಮಾಡ್ಬಿಡು. ಏನ ಕೊಡ್ತೀನಿ ಔಷಧಿಯ, ಅದು ಕೊಡಿಸ್ಬಿಟ್ಟು ಜ್ಞಾನ ತಪ್ಪಿಸ್ಬಿಡು.
ಏ, ಏನು ಹೇಳ್ತಾ ಇದೀಯಕ್ಕ ನೀನು? ಏನ್ ತಲೆ ನೆಟ್ಗಿದ್ದದ? ಅಲ್ಲ, ಅದಕ್ಕೆ ಹೆಂಗ್ ಮಾಡೋದು? ಸರಿ, ನಾನು ಹೆಂಗ್ ಕೊಡಕ್ಕದದು ಆಯ್ಕಿಲ್ಲ ಕನಕ ಇದು.
ಲೇ, ಹೇಳೋದು ಕೇಳು, ನೀನು ತಲೆ ಕೆಟ್ಟದ ನಂಗೆ ಆಡ್ಬೇಡ. ಜ್ಞಾನ ತಪ್ಪಿಸು. ಯಾಕಂದರೆ ಅಲ್ಲಿ ಅವಳನ್ನ ಯಾರನ್ನೂ ಕಣೆ, ಅವಳನ್ನ ನಾನು ಎಲ್ಲೋ ಕರ್ಕೋಗ್ಬೇಕು, ಬರೋಕಿಲ್ಲ ಕರೆದ್ರೆ. ಅದಕ್ಕೆ ಯಾರೋ ಅವಳನ್ನ ಮಾತಾಡಿಸ್ಬೇಕು ಅಂತಂದವ್ರೆ. ಅವಳು ರೂವಪ್ಪನ ಮಾತಾಡ್ಸೋಕ್ಕಿಲ್ಲ, ಮುಟ್ಟಕ್ಕಿಲ್ಲ ಅವಳು. ಅದಕ್ಕೆ ರೂವ ಮಾತಾಡಿಸ್ಬೇಕು, ನನ್ನ ಮಗಳು ನೋಡಬೇಕು ಕೊನೆ ಕ್ಷಣದಲ್ಲಿ ಅಂತ ಕೂತವಳೆ. ಹೇಳಕ್ಕೆ ಹೋಗ್ಬೇಡ ಅವಳಿಗೆ ಇದನ್ನೆಲ್ಲವ, ಸತ್ತೋಗ್ಬಿಡ್ತಾಳೆ ರೂವ. ಏನೋ ಸ್ವಲ್ಪ ಕೊನೆಯ ಆಸೆ ಅಂತೆ ರೂವ ನೋಡೋದು, ಮಗಳು ನೋಡೋದು ಕೊನೆಯ ಆಸೆ ಅಂತೆ ಅವಳಿಗೆ. ಅದಕ್ಕೆ ಜ್ಞಾನ ತಪ್ಪಿಸ್ಬಿಟ್ಟು ರೂವನ್ ತಗೊಂಡ ಕರ್ಕೊ ಹೋದ್ರೆ ಆಮೇಲೆ ಹೊಸಿ ಎಚ್ಚರ ಆದಮೇಲೆ ರೋವನ್ ನೋಡ್ಬಿಟ್ಟು ಮಾತಾಡ್ಸ್ಕೊ ಬರಲಿ ಅಂತವ. ಗಂಡನ ಮನೆಯವ್ರು ಯಾರುವೇ ಕಳ್ಸಕ್ಕಿಲ್ಲ ಅವಳನ್ನ, ಅವಳು ಒಯ್ಕಿಲ್ಲ. ಅದಕ್ಕೆ ಹಿಂಗೆ ಉಪಾಯ ಮಾಡಿರೋದು ನಾನು. ರವ್ವ ಬೇಡ್ಕಂಡ್ಲಲ್ಲ ನನ್ನ ಮಗಳು ನೋಡಬೇಕು ಅಂದ್ಬಿಟ್ಟು ಅದಕ್ಕೆ.
ಏ ಯಾಕ ಬಿಡು ಮೀನಾಕ, ನಿನ್ಗೇನು ಗೊತ್ತಾಯ್ತಿಲ್ಲಕ್ಕ ತಕೋ. ಅಲ್ಲ, ಆ ಹೆಣ್ಣು, ಆ ಮುಗ ಹೆಣ್ಣು ಅಣ್ಣ ಅಣ್ಣ ಅಂತ ಚೆನ್ನಾಗಿ ಮಾತಾಡ್ಸ್ತದೆ. ಇರೋ ವಿಚಾರನ ನಾನು ಹೇಳ್ಬಿಡ್ತೀನಿ. ನಿಮ್ಮ ಅವ್ವನ್ ಹೆಂಗು ಸರಿಲ್ವಂತೆ, ಬವ್ವ ನೋಡ್ಕೊ ಬರವೆ ಅಂತ ಕರಿತೀನಿ. ಒಳ್ಳೆ ಹೆಣ್ಣಂಗದೆ ಬರ್ತದೆ ಕಂತಕೋ. ಸುಮ್ಮನೆ ಜ್ಞಾನ ತಪ್ಪಿಸಿ ನಾವು ಎಲ್ಲ ಕರ್ಕೋಗಿ ಅದೆಲ್ಲ ಭಾರಿಯ ಕಷ್ಟ. ಅದ್ರ ಬದಲು ಇಷ್ಟೆಲ್ಲ ಹಿಂಸೆ ತಗೊಳೋದ್ ಬದಲು ಒಪ್ಪಿಸ್ಬಿಟ್ಟೆಯ ಕರ್ಕೊ ಹೋದ್ರೆ ಆಯ್ತದೆ ಅಲ್ವಾ? ಯಾಕ ನಿನಗಂತೂ ಒಂಚೂರು ಬುದ್ಧಿ ಇಲ್ಲ ಕನಕ. ನೀನ್ ಯಾಕಕ್ಕ ಹಿಂಗ್ ಆಡಿ ನೀನು? ಏನ್ ಬುದ್ಧಿ ಇಲ್ಲದವಳಂಗ್ ಆಡ್ತಿದ್ದಿಲ್ಲ, ದಡ್ ದಡ್ಡಿ ಹಂಗ್ ಆಡ್ತಿದ್ದಿಲ್ಲಕ್ಕ ನೀನು?
ಏ, ಯಾವಾಗ ನೋಡಿದ್ರು ಬರೀ ದಡ್ಡಾಟನೆ ಕನಕ ನಿಂದು. ಯಾವತ್ತಾರು ಬುದ್ಧಿ ಇರೋರಂಗೆ ಯೋಚನೆ ಮಾಡಿದೀಯ ನೀನು? ನಾನೆಲ್ಲ ನಿನ್ನ ಭಾರಿ ಬುದ್ಧಿವಂತೆ ಅನ್ಕೊಬಿಟ್ಟಿದ್ದೆ, ನೀನ್ ನೋಡ್ರಿ ಹಿಂಗೆ ಯೋಚನೆ ಮಾಡ್ತಿದ್ಯಲ್ಲ. ಏ ಬಿಡು, ಆ ಹೆಣ್ಣು ಭಾರಿ ಒಳ್ಳೇದು ಕತೆ, ಒಪ್ಪಿಸ್ಬಿಟ್ಟು ಕರ್ಕೊ ಹೋಗಕ್ಕಾಯ್ತದೆ ನಾವು. ಬೇಕಾದ್ರೆ ನಿನ್ಗೆ ಆಯ್ಕಿಲ್ಲ ಅದು, ಬೇಕಾದ್ರೆ ಆ ಹೆಣ್ಣಿನ ಜೊತೆ ನಾನೇ ಮಾತಾಡ್ತೀನಿ.
ಅಲ್ಲ, ಇವ್ನಿಗೇನು ರೋಗ ಬಂದಿದ್ದದ ಹೊತ್ಕೊಂಡು ಹೋಗೋ ರೋಗ? ಅದಕ್ಕೆ ಹಿಂಗೆ ಆಡ್ತಿದ್ದಾನು. ನಾನೇನು ಉಪಾಯ ಮಾಡಿದ್ರೆ ಅಲ್ಲಿ ಅವನ ಜ್ಞಾನ ತಪ್ಪಿಸ್ಬಿಟ್ಟು ಔಷಧಿ ಕೊಟ್ಬಿಟ್ರೆ ಇವ್ರು ಬಂದ್ಮೇಲೆ ಇವನಿಗೂ ಜ್ಞಾನ ತಪ್ಪಿಸ್ಬಿಡ್ತೀನಿ. ಜ್ಞಾನ ತಪ್ಪಿಸ್ಬಿಟ್ಟು ಇಬ್ರು ಅಕ್ಕಪಕ್ಕದಲ್ಲಿ ಕೂರಿಸ್ಬಿಟ್ಟು ಫೋಟೋ ತೆಗೆದ್ಬಿಟ್ಟು ಮುಂದೆ ಮಾಡೋದು ಹಂಗೆ ಮಾಡ್ಬಿಡಕತ್ತದೆ. ಇವನು ನನ್ನ ಮಗ ಏನು ಹಿಂಗೆ ಆಡ್ತಾ ಕೂತಾನಲ್ಲ, ಏನಾರು ಮಾಡಬೇಕು ನನ್ನ ಮಗನಿಗೆ. ಏನಾರು ಉಪ್ಕಿಪಾಯ ಮಾಡಿದ್ರೆ ಕೆಲಸ ಆರಾಮಾಗೋಯ್ತದೆ. ಕೋಪ ಮಾಡ್ಕೊಳಕ್ಕಾಗಿಲ್ಲ ಇವನ ಜೊತೆಗೆ. ಉಪಾಯ ಮಾಡಿಬಿಟ್ಟೆ ಮಾಡಬೇಕು. ಉಪಾಯ ಬಲ್ಲವನಿಗೆ ಅಪಾಯ ಇಲ್ಲ ಅಂತಾರಲ್ಲ, ಹಂಗೆ ಸಿಕ್ಕಿಲ್ಲ. ಕಷ್ಟ ಬಂದ ಕತ್ತೆ ಕಾಲು ಕಟ್ಟಿದ್ರು ಸಿಕ್ಕಿಲ್ಲ ಅಂತಾರಲ್ಲ, ಹಂಗೆ ಇವನೇ ನೈಸ್ ಮಾಡ್ಕೊಂಡು ಇವನೇ ಒಳ್ಳೆಯವನು ಒಳ್ಳೆಯವನು ಅನ್ಕೊಂಡು ಮಾಡ್ಕೊ ಹೋಗೋಕ್ಕಾಯ್ತದೆ. ಇಲ್ಲಾಂದರೆ ಇವ್ನ ಹಂಗೆ ಬಿಟ್ಬಿಡಕ್ಕಾಗತ್ತ? ಹಾಂ, ಈಗ ಇವ್ ನೋಡ್ರೆ ನನ್ನ ಪಾಲ್ಗೆ ಚಿನ್ನದ ಮೊಟ್ಟೆಕ ಕೋಳಿ ಸದ್ಯಕ್ಕೆ. ಸದ್ಯಕ್ಕೆ ಬಿಟ್ಕೊಡಕ್ಕೆ ಹೋಗ್ಬಾರ್ದು ಇವನ್ನ. ಏನಾದ್ರು ನೈಸು ಪೈಸು ಮಾಡಿ ನನ್ನ ಕೆಲಸ ಆಗೋ ಗಂಟೆ ಇವನ್ನ ಹಂಗೆ ಇರ್ಸ್ಕೋಬೇಕು. ಆಮೇಲೆ ಇವು ಏನಾರು ಮಾಡ್ಕೊಳ್ಳಿ, ನನಗೇನಾಗಬೇಕಾಗಿರೋದು? ನನಗೇನು ಏನಾರು ಮಾಡ್ಕೊಳ್ಳಿ, ಎತ್ತರ ಮಾಡ್ಕೊಳ್ಳಿ, ಏನು ಅವಳನ್ನ ಒಳ್ಳೆಯವ್ರು ಎನ್ಲಿ. ಒಂದು ನಾಲ್ಕು ಜನನಾರು ಅದನ್ನ ನೋಡ್ಬಿಟ್ಟು ಕೆಟ್ಟವಳು ಅನ್ನಕ್ಕಿಲ್ವಾ? ಕೊನೆ ಪಕ್ಷ ಗಂಡ ಹೆಂಡತಿ ಸಂಬಂಧನಾರು ಹಾಳಾಯ್ಕಿಲ್ವಾ? ಯಾವಂತಾನೆ ಆ ಗಂಡ ತಾನೆ ಸುಮ್ಮನಾದನು. ಹಿಂಗೆ ನೋಡಿದ್ರೆ ಫೋಟೋ ಗಿಟಗಳನ್ನೆಲ್ಲವ ಅದು ಅಲ್ದನೆ ಮೊದಲು ಬೇರೆ ಮಾತಾಡ್ತಿರೋದು ಬೇರೆ ತಗೊಂಡಿವ್ನಿ. ಇನ್ನು ಈಗಲೂ ಹಿಂಗೆ ಮಾಡಿಬಿಟ್ರೆ ಸರಿ ಆಗಿದೆ. ಹೆಂಗಿರೋನು ಬಕ್ರ ನನ್ನ ಮಗ ಸಿಕ್ಕವನೇ, ನನ್ನ ಕೆಲಸ ನಾನು ಮಾಡ್ಕೋಬೇಕು. ಸುಮ್ಮನೆ ಮನ್ಸತ್ವ ಅದು ಇದು ಅಂತ ಕುತ್ಕೊಂಡ್ರೆ ಐಕೆಲ್ಲ ಈ ಕಾಲದಲ್ಲಿ ಅವಕ್ಕೆಲ್ಲ ಬೆಲೆನೇ ಇಲ್ಲ. ನಾನುವೇ ಮನ್ಸತ್ವ ಗಿನ್ಸತ್ವ ಅನ್ಕೊಂಡು ಇಲ್ಲಿಗೆ ಬಂದು ನಿಂತೀವಿ, ಅವಕ್ಕೆಲ್ಲ ಬೆಲೆ ಗಿಲೆ ಏನೂ ಇಲ್ಲ ಕತೆ. ಅಚ್ಚುಕಟ್ಟಾಗಿ ನಾವು ನಮ್ಮ ಪಾಡಿಗೆ ನಾವು ಬದುಕಿದ್ರೆ ಈ ಕಾಲದಲ್ಲಿ ಬೆಲೆ. ಹಂಗೆ ಮಾಡ್ತೀನಿ ಕಂತಾಕೋ. ಲೋ ಗೋಪಾಲ, ನೋಡು ಅಲ್ಲಕನ್ ಗೋಪಾಲ, ಅಲ್ಲಾರು ಹೂವ ನನ್ನ ಮಗಳು ನೋಡಬೇಕು, ನನ್ನ ಮಗಳು ನೋಡಬೇಕು, ಬಾರ್ ದಿವಸ ಆಗತ್ತೆ ನೋಡಿಲ್ಲ ಅಂತಾಳೆ. ಇವಳನ್ನ ಅವತ್ತು ಕರ್ದೋಕಲ್ಲ, ಯಾರನ್ನೋ ಹೇಳ್ ಕಳ್ಸಿದ್ದಾಳೆ, ನಾನು ಮಾತಾಡ್ಸಕ್ಕಿಲ್ಲ. ಹೇಳ್ ಕಳ್ಸಿದ್ಕೆ ಅವಳು ಬರೋಕಿಲ್ಲ ಅಂದ್ಲು. ಅಲ್ಲಾರು ಹೂವ ಹೋಗ ಬರೋ ಜೀವ. ಏನಾರು ಹೊಸ ಸಹಾಯ ಮಾಡಬಾರ್ದ ನಮ್ಮ ಕಡೆಯಿಂದ ಆಗಷ್ಟ? ಕಳ್ಳು ಚುರುಕಂತದೆ ಕಲರ್ ಹೂವು ನೋಡಿದ್ರೆ ಏನೋ ಸಾಯಂಗ ಅವಳೆ ಸತ್ತೆ ಹೋಯ್ತಾಳೆ. ಇವಳಿಗಾಗಿ ಇವಳ ಮಗಳು ನೋಡೋಕ್ಕಾಗಿ ಜೀವನ ಹಂಗೆ ಇಟ್ಕೊ ಕೂತಾಳೆ ಸಾಯ್ದನೆಯ. ಅಂತೆ ಪರಿಸ್ಥಿತಿಲಿ ನೀನು ಹೊಸಿ ಸಹಾಯ ಮಾಡು ಅಂದ್ರೆ ನೀನು ನಾನು ಯಾಕೆ ಹೇಳು ಇಷ್ಟು ಕಷ್ಟಪಟ್ಟಿದ್ದು ಅದಕ್ಕೆ.
ಸರಿ ಕನಕ, ಅದೆಲ್ಲ ಸರಿ. ನಾವೇ ಅಕ್ಕನು ಮಾತಾಡೋದಕ್ಕೆ ಫೋಟೋ ತಗೊಂಡೆ ನೀನು?
ಅಯ್ಯೋ ಅದ ನಾನು ನಿನ್ನ ತಗೊಳ್ ಫೋಟೋ ತಗೊಂಡಿದ್ದವ್ರ ತೋರ್ಸಕ್ಕೆ. ನಿನ್ನ ಫೋಟೋ ಅಲ್ಲ ಅಲ್ಲ, ನಾನು ಹೆಂಗೆ ತೆಗಿಯಕ್ಕಾಗದು? ನಿಂತ್ಕೊಂಡವಳೇನು ಫೋಟೋ ತೆಗೆಸ್ಕೊಂಡಳ? ಅದಕ್ಕೆ ನೀನು ಮಾತಾಡ್ತಿರ್ತಿದ್ದಲ್ಲ ನಿಂತ್ಕೊಂಡು ಆಗ್ಲಾರು ಫೋಟೋ ತಗೊಳ್ಳೋದು ಅಂದ್ಬಿಟ್ಟು ಹಂಗೆ ತಗೊಂಡಿದ್ದು ಕಣ್ ಗೋಪಾಲ. ನೋಡಪ್ಪ, ನಿನ್ನಿಷ್ಟ. ನಿನಗೇನಾರು ಒಂದು ಒಳ್ಳೇದು ಮಾಡಬೇಕು ಅಂತ ಮನ್ಸತ್ವ ಅದೇ ಅಂತಂದರೆ ನಾನು ಹೇಳ್ದಂಗೆ ಮಾಡು, ಇಲ್ವಾ ಬುಟ್ಟಾಕು. ನಾನೇನೋ ಇಲ್ಲ ಅವ್ವ ಮಗಳನ್ನ ಒಂತಕ್ಕೆ ಸೇರ್ಸಿದ್ದು ಪುಣ್ಯ ಕಟ್ಕೊಳ್ಳೋದ, ಅದ್ರ ಪುಣ್ಯ ಅರ್ಧ ಗೋಪಾಲನ್ಗೂ ಇರಲಿ ಅಂತ ನಾನು ಅನ್ಕೊಂಡೆ. ನಿನಗೆ ಮನ್ಸಿಲ್ವಲ್ಲ ಅವ್ವ ಮಗಳನ್ನ ಜೊತೆಗೆ ಸೇರ್ಸೋಕ್ಕೆ, ಸರಿ ಕದ್ಬಿಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಅಲ್ಲಿ ಲೈಫ್ ಟುಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.